ಅಯ್ಯೋ, ಏನ್ ಮಾಡಿದ್ರು ಮಾಡಲ್ಲ. ನಿಮ್ಮ ಬಟ್ಟೆ ನೆಂದು ಅಲ್ಲೇ ಒಣಗ್ತಿದಾವಲ್ಲ.
ಅಲ್ಲ, ಎತ್ ಎತ್ತಿಟ್ರಿ ಎತ್ತಿಟ್ಟಿದ್ದೀರ ಅನ್ಸುತ್ತಲ್ಲ?
ನಾನ್ ಎತ್ತಿಟ್ಟಿಲ್ಲಪ್ಪ. ಓ,
ಎತ್ತಿರ್ತೀರಿ ಅಲ್ಲ, ಏನು ಗೊತ್ತಾ, ಬಂದು ಇದಾಯ್ತಲ್ಲ,
ನಿನ್ನೆ ಮಳೆ ಬೇರೆ ಬಂತು, ಮತ್ತೆ ಬೆಳಗ್ಗೆ ಮಳೆ ಬಂತು.
ನಿಂತೋಯ್ತಲ್ಲ, ಬಂದು ನಿಂತೋಯ್ತು. ಹ್ಞೂ ಇಲ್ಲ ಆಂಟಿ, ಏನು ಗೊತ್ತಾ, ಅವಾಗ ತಾನೇ ಹಾಕಿ ಬಂದಿದ್ದಾ, ಸ್ವಲ್ಪ ಮಳೆ ಬಂತಾ, ಇನ್ನೇನು ಬಂದು ಹೋಗುತ್ತೆ.
ನೀವು ಅಡ್ರೆಸ್ ಇಲ್ಲಲ್ಲ ನಿಮ್ದು. ಹಾ ಹ್ಮ್ ಆಮೇಲೆ ರಾತ್ರಿ ಒಂದ್ ಸ್ವಲ್ಪ ಬಂತ, ಆಮೇಲೆ ಈಗ ಒಂದ್ ಸ್ವಲ್ಪ ಬಂತ.
ಹಾಂ, ಈಗ ಆ ಕಡೆ ಹಾಕಿದ್ರಾ?
ಆ ಕಡೆಗೆ ಹಾಕಿದ್ದೆ ನಾನು ನೈಟು, ಈ ಕಡೆಗೆ ಹಾಕಿದ್ದೀನಿ ಒಂದ್ ಸ್ವಲ್ಪ.
ಹಾಂ, ಹ್ಞೂ, ಅದಕ್ಕೆ ಏನು ಗೊತ್ತಾ, ಅಂತ ಏನು ಜಾಸ್ತಿ ಬರಲಿಲ್ಲ ಅಂತ ಎಲ್ಲಿ ಜಾಸ್ತಿ.
ನಮ್ಮವು ಇದಾವೆ ಸ್ವಲ್ಪ ಜುಬ್ರು ಜುಬ್ರು.
ಹ್ಞೂ, ಅದಕ್ಕೆ ಏನು ಮಾಡಿದೆ, ತಡಿ ಒಣಕೊಳತೆ ಅಂದ್ಬಿಟ್ಟು ಬೆಳಗ್ಗೆ ತರೋಣ ಅಂತ ಸುಮ್ಮನೆ.
ಹಾ,
ನಂಗೆ ಗೊತ್ತು ನೀವು ಹಾಕಿರ್ತೀರಾ ಅಂತ, ನೀವು ಇದ್ದೀರಾ ಅಂತ ಧೈರ್ಯ ನನಗೆ.
ಇಲ್ಲ, ಆ ಕಡೆಗೆ ಹಾಕಿದ್ದೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಈಗ ನಮ್ಮವು ಇದಾವೆ, ನಮ್ಮವು ನಿಮ್ಮವೆಲ್ಲ ಹಾಕಿದೀನಿ, ಒಣಗ್ಲಿ. ನಾನು ವಾಷಿಂಗ್ ಮಿಷಿನ್ ಹಾಕಿದ್ದೆ ನಿನ್ನೆ ಸಂಜೆ.
ಹಾಲಿಲ್ಲ, ಹಾಲ ಹಾಲು ತರಬೇಕು, ಹಾಲು ಹಾಕಿಲ್ಲ ಹುಡುಗ.
ಹ್ಞೂ, ಹೇಳಿದ್ರು ನಾಲ್ಕು ದಿವಸ ಕೊಡಲ್ಲ, ನಾವು ತರ್ಬೇಕು.
ಹ್ಞೂ,
ಸಂಜೆಗೆ ತರ್ತೀನಿ ಈಗ ಐತಾ.
ಸ್ವಲ್ಪ ಬಿಸಿಲು ಮೈ ಮೇಲೆ ಬೀಳಿ ಅಂತ ಬಂದೆ.
ಹೌದಾ? ತಿಂಡಿ
ತಿಂಡಿ ಮಾಡ್ಬೇಕಂಟಿ.
ನಮ್ದು ಚಪಾತಿ ಮಾಡ್ತೀನಿ, ತಿಂದಿಲ್ಲ.
ಹಾಂ ಹಾಂ. ಇದು ನೋಡಿ ಗಾಯ್ಸ್, ಈ ಹುಳ ಮಳೆಯಲ್ಲಿ ಜಾಸ್ತಿ ಇಲ್ಲಂತೂ ತುಂಬ ಹರ್ಕೊಂಬರ್ತಿರುತ್ತೆ. ಅದು ಏನು ಇದಾಗಲ್ಲ, ಕಚ್ಚಲ್ಲ. ಇದು ನಮ್ಮ ಗಾಡಿ. ಹಿಂಗೆ ಸುಮ್ಮನೆ ಪಾಟೆಲ್ಲ ತೋರಿಸೋಣ ಅಂತ. ನಮ್ಮದು ತುಳಸಿ ಗಿಡ. ನಮ್ಮ ತುಳಸಿ ಗಿಡದಲ್ಲಿ ನೆಲನೆಲ್ಲಿ ಅಂತೂ ತುಂಬಾ ಬಿಟ್ಟಿದೆ ನೋಡಿ, ಚಿಕ್ಕ ಚಿಕ್ಕದೆಲ್ಲ ನೆಲನೆಲ್ಲಿನೇ ಅದು. ಇವೆರಡು ನಮ್ಮದೇ ಗಿಡಗಳು. ಆಮೇಲೆ ಇಲ್ಲಿ ಬಂದರೆ ಇದು ಬ್ರಹ್ಮಕಮಲ, ಇದು ನಮ್ಮದೇ ಪಾಟು. ನಮ್ಮದು ಬಾಡಿಗೆ ಮನೆಯದೆಲ್ಲ ಮಿಕ್ಸ್ ಆಗಿದೆ. ಬ್ರಹ್ಮಕಮಲದಲ್ಲಿ ಈ ಸರಿ ಎಷ್ಟು ಹೂ ಬಿಟ್ಟಿತ್ತು ಗೊತ್ತಾ ನಮ್ಮ ಮನೆಗೆ, ತುಂಬ ಹೂ ಬಿಡುತ್ತೆ ಬ್ರಹ್ಮಕಮಲ. ಇದೊಂದು ಚಿಕ್ಕ ಗಿಡದಲ್ಲಿ ತುಂಬಾ ಹೂ ಬಿಡ್ತವೆ. ಮೊದಲಿದ್ವಲ್ಲ ಆ ಮನೇಲಂತೂ ಸಖತ್ತಾಗಿ ಬಿಡುತ್ತಿತ್ತು. ಇದೆಲ್ಲ ಎದುರುಗಡೆ ಮನೆದು. ರೋಡಿಗೆಲ್ಲ ನಮ್ಮ ಮನೆ ತುಂಬಾ ಹತ್ರ, ಈ ಹೆಚ್ ರೋಡ್ ಅದು. ಇದೆಲ್ಲ ಬಾಡಿಗೆ ಮನೆ ಇರೋದು ಪಾಟ್ಗಳು. ಒಂದೆಲಗ ಹಾಕ್ಕೊಂಡಿದ್ದೀನಿ, ಮೆಮೊರಿ ಪವರು ಕರ್ಬೇವು ನಾನೇ ಹಾಕಿರೋದು ಇದು. ಇದು ಒಂದೆಲಗ ಹಾಕ್ಕೊಂಡಿದ್ದೀನಿ ಮೆಮೊರಿ ಪವರ್ಗೆ ಬೇಕಂತ. ಸುಮಾರು ಪಾಟ್ಗಳಿದ್ದು, ಒಂದು ಹನ್ನೆರಡು ಪಾಟ್ಗಳಿದ್ದು. ಮನೆ ಶಿಫ್ಟ್ ಮಾಡುವಾಗ ಅಲ್ಲಿ ಇಲ್ಲಿ ಅದು ಇದು ಅಂತೇಳಿ ಎಲ್ಲ ಹಾಳಾಯಿತು. ಇದೆಲ್ಲ ಮೇಲ್ಗಡೆ ಮನೆಯವರು, ಒಟ್ಟು ಬಾಡಿಗೆ ಮನೆಯವ್ರ ಪಾಟ್ಗಳೆಲ್ಲ ಇಲ್ಲೇ ಇರೋದು.
ಇದು ನೋಡಿ ಗಾಯ್ಸ್, ವಿಳೆದೆಲೆ ಬಳ್ಳಿ ನಮ್ಮ ಮನೆ ಎದುರುಗಡೆ ಮನೆ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಲ್ಲ. ನಾನು ಅಂಗಡೀಲಿ ತೊಗೊಂಡ್ರೆ ಹತ್ತು ರೂಪಾಯಿಗೆ ಐದು ಕೊಡ್ತಾರೆ, ಇಲ್ಲಿ ತೊಗೊಂಡ್ರೆ ಹತ್ತು ರೂಪಾಯಿಗೆ ಮೂವತ್ತು ಕೊಡ್ತಾರೆ. ಇದು ನಮ್ಮ ಬಿಲ್ಡಿಂಗ್, ನಾವಿರೋ ಬಿಲ್ಡಿಂಗ್ ಒಂಬತ್ತು. ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಸ್ವರ್ಣ ಈಡಿಗ. ನಿಜವಾಗ್ಲೂ ಯೂಟ್ಯೂಬ್ ಕ್ಯಾಪ್ ಯೂಟ್ಯೂಬ್ ವೀಡಿಯೋ ಮಾಡೋದೆಲ್ಲ ವ್ಲಾಗ್ ಮಾಡೋದೆಲ್ಲ ಎಷ್ಟು ಕಷ್ಟ ಅಲ್ಲ. ಹೊರ್ಗಡೆ ಮಾಡೋಣ ಅಂದರೆ ಜನಗಳು ಮಿಕ್ಕ ಮಿಕ್ಕ ನೋಡ್ತಾರೆ. ನನಗೆ ನನ್ನ ಮಕ್ಕಳು ನನ್ನ ಮಗಳು ನಾನು ಮಾಡೋಣ ಏನಾದರೂ ಯಾವುದಾದ್ರೊಂದು ವೀಡಿಯೋಸ್ ವ್ಲಾಗ್ ಮಾಡೋಣ ಅಂದರೆ ಅವಳು ಇಂಟ್ರೆಸ್ಟೇ ಇಲ್ಲ. ಮೊನ್ನೆ ಅವಳು ಫೋಟೋ ಹಾಕ್ತೀನಿ ಅಂದಿದ್ದಕ್ಕೆ ನಾನು ಫೋಟೋ ಮಾತ್ರ ಹಾಕ್ಬೇಡ ಅಂತ ಅವಳಂತೂ ಏನಕ್ಕೂ ಸಪೋರ್ಟ್ ಮಾಡೋಲ್ಲ. ನಿಜವಾಗ್ಲೂ ಯೂಟ್ಯೂಬ್ ಮಾಡೋದು ಕಷ್ಟ. ಒಂದು ಪೀಸ್ ಮೈಂಡಿಂದ ಜೀವಿಸೋಕ್ಕೆ ಆಗಲ್ಲ. ಏನೇ ಒಂದು ಮಾಡ್ತಿದ್ರು ಅದನ್ನು ಕ್ಯಾಪ್ಚರ್ ಮಾಡಬೇಕಿತ್ತು, ಇದನ್ನು ಮಾಡಬೇಕಿತ್ತು ಅನ್ನಂಗೆ ಆಗ್ತಿರತ್ತೆ. ಮತ್ತು ಅದನ್ನು ಎಡಿಟ್ ಮಾಡೋಕ್ಕೆ ಕಣ್ಣೆಲ್ಲ ಯಪ್ಪ. ನಿಜವಾಗ್ಲೂ ಯಾವ ಕೆಲಸನೂ ಈಸಿ ಅಲ್ಲ, ಎಲ್ಲ ಕಷ್ಟನೇ. ನನಗೆ ಯಾರೋ ಹೇಳ್ತಿದ್ರು ಕಷ್ಟಪಟ್ಟು ದುಡಿಬೇಕು, ಯೂಟ್ಯೂಬೆಲ್ಲ ಮಾಡಬಾರ್ದು ಅಂತ. ನಿಜವಾಗ್ಲೂ ಅದು ಮಾಡೋರ್ಗಷ್ಟೇ ಗೊತ್ತು ಯೂಟ್ಯೂಬ್ದೆಷ್ಟು. ರೀಲ್ಸ್ ನಿಜ ಹೇಳ್ಬೇಕಂದ್ರೆ ರೀಲ್ಸ್ ನಿಜ ಕಷ್ಟನೇ ಅಲ್ಲ, ಅದೇ ನಾನು ಸ್ವಲ್ಪ ಕಷ್ಟ ಅಂದ್ಕೊತಿದ್ದೆ. ಈಗ ಯೂಟ್ಯೂಬಿಗೆ ಬಂದಮೇಲೆ ನಿಜ ಇದೇ ಇದೇ ಹಾರಿಬಲ್ ಅನಿಸ್ತಾಯಿದೆ. ಕಷ್ಟಪಟ್ಟು ದುಡಿಬೇಕಂದ್ರೆ ಎಲ್ಲ ಕೆಲಸಗಳು ಕಷ್ಟನೇ, ಯಾವುದು ಈಸಿಯಾಗಂತೂ ಏನೂ ಸಿಗಲ್ಲ. ನಾವು ಪ್ರೆಸೆಂಟಲ್ಲಿ ಜೀವ ಯೂಟ್ಯೂಬ್ ಮಾಡೋರು ಪ್ರೆಸೆಂಟಲ್ಲಿ ಜೀವಿಸೋದನ್ನೇ, ಅದನ್ನು ಅನುಭವಿಸೋದನ್ನೇ ಕಳ್ಕೊಂಬಿಡ್ತೀವಿ. ಎಲ್ಲನೂ ಕ್ಯಾಪ್ಚರ್ ಮಾಡಿಕೊಂಡು ಅದ್ರ ಕಡೆ ಕಾನ್ಸಂಟ್ರೇಟ್ ಮಾಡಿಕೊಂಡು ಪೀಸ್ನೇ ಕಳ್ಕೊತೀವಿ ಅಂತ ಹೇಳ್ಬೋದು. ನಾವೇ ಎಲ್ಲ ಕೆಲಸ ಮಾಡೇ ಬಿಟ್ಟಿರೋದು. ಈ ಏಜಲ್ಲಿ ನಲ್ವತ್ತಾದಮೇಲೆ ಇನ್ಯಾರು ಕೆಲಸ ಕೊಡ್ತಾರೆ ನಮಗೆ? ಹೊರಗೆ ಒಳಗೆ ಮಾಡೋಕ್ಕಾಗತ್ತಾ? ಇನ್ನೊಂದು, ಎಲ್ಲ ಮನೇಲೂ ಗಂಡು ಮಕ್ಕಳು ಹೊರಗಡೆಯಿಂದ ತಂದು ಕೊಡ್ತಾರೆ, ಅದು ಇದು ಮನೇಲಿ ಎಲ್ಲ ಮಾಡ್ಕೋಬೋದು. ನಂದು ಹಂಗಲ್ಲ, ಎ ಟು ಝೆಡ್ ಹೊರಗಡೆಯಿಂದ ತರೋದು ನಾನೇ. ಮನೇಲಿ ಎ ಟು ಝೆಡ್ ಕೆಲಸನೂ ಮಾಡಿಕೊಂಡು ಹೊರಗಡೆನೂ ಮಾಡಿಕೊಂಡು, ಯಪ್ಪ ನಾನು ಅದೆಲ್ಲ ಅನುಭವ್ಸಿ ಎಲ್ಲ ಸಾಕು ಅಂತೇಳಿ ಬಿಟ್ಟಿರೋದು. ಎಲ್ಲ ಕಷ್ಟನೇ, ಯಾವುದು ಈಸಿಯಾಗಿ ಯಾವುದು ಸಿಕ್ಕಲ್ಲ. ಹೊರಗಡೆ ಕೆಲಸ ಮಾಡ್ಕೊಂಬರ್ಬೇಕು, ಮತ್ತು ಅವ್ರದ್ದು ಬೇರೆ ಟಾರ್ಚರ್ ಇರುತ್ತೆ. ಅಲ್ಲಿಂದ ಮತ್ತೆ ಮನೆಗೆ ಬರಬೇಕು. ಕೆಲ್ಸಕ್ಕೆ ಹೋದರೆ ನೆಮ್ಮದಿಯಾಗಿ ಏನು ತಿನ್ನೋಕ್ಕೆ ಸತ ಆಗಲ್ಲ, ಹರಿ ಬರಿ ಅಂದ್ಕೊಂಡು ಹೋಗ್ತಾ ಇರಬೇಕು. ಕೆಲ್ಸಕ್ಕೆ ಹೋಗೋರ ಲೈಫ್ ಅಂತೂ ತುಂಬ ಅಂದರೆ ತುಂಬ ಕಷ್ಟ ಇದೆ. ಅದರಲ್ಲೂ ಒಬ್ಬ ಒಬ್ಬರೇ ಅಲೋನಾಗಿ ಒಂಟಿ ಹೆಣ್ಮಕ್ಳದಂತೂ ತುಂಬ ಕಷ್ಟ. ಮನೇಲಿ ಯಾರ ಗಂಡು ಮಕ್ಕಳು ಹೆಲ್ಪ್ ಮಾಡೋರಿದ್ದರೆ ಅಥವಾ ಮಕ್ಳು ಹೆಲ್ಪ್ ಮಾಡೋರಿದ್ದರೆ, ಇನ್ಯಾರಾದರೂ ಹೆಲ್ಪ್ ಮಾಡೋರಿದ್ದರೆ ಬಿಡು ಅನ್ಬೋದು. ಒಬ್ಬರೇ ಹೊರಗಡೆ ಕೆಲಸಕ್ಕೂ ಹೋಗಬೇಕು, ಈ ಕಡೆ ಮನೇಲೂ ಎಲ್ಲ ಮಾಡ್ಕೋಬೇಕು, ಈ ಕಡೆ ಪೂಜೆ ಆಗೋದು ಪೂಜೆ ಆಗಬೇಕು, ಯಾರಾದ್ರೂ ನೆಂಟರಿಷ್ಟ್ರ ಮನೆಗೆ ಏನಾದ್ರು ಫಂಕ್ಷನ್ ಆದರೆ ಅಲ್ಲಿ ಹೋಗಬೇಕು. ಎ ಟು ಝೆಡ್ ನಾನು ಕೆಲಸಕ್ಕೆ ಹೋಗ್ತೀನಿ, ಮತ್ತೆ ಹಂಗೆ ಹುಷಾರು ತಪ್ಪಿಡ್ತೀನಿ. ನಾನೆಲ್ಲ ಟ್ರೈ ಮಾಡಿ ಬಿಟ್ಟಿರೋದೇನೆ, ಯಾವುದೂ ಆಗಲ್ಲ.
ಎಲ್ಲ ಕಷ್ಟನೇ. ಅಂದರೆ ಮೇನು ಎಲ್ಲದಕ್ಕೂ ಸಪೋರ್ಟ್ ಇರಬೇಕು. ಈ ಯೂಟ್ಯೂಬ್ ಮಾಡೋದಕ್ಕೆ ನೋಡು, ನನ್ನ ಮಗಳಿಂದನೂ ನನಗೆ ಮನೇಲಿ ಸಪೋರ್ಟ್ ಇಲ್ಲ, ಬೈಸ್ಕೊತಾನೇ ಇರಬೇಕು ಎಲ್ಲದಕ್ಕೂ. ಬೇಕಾಯಿತು ಅಂತ ಅನಿಸುತ್ತೆ. ಆದರೂ ಕೆಟ್ಟ ಹಠ, ನಗೋರ ಮುಂದೆ ಜ ಜಾರಿ ಬೀಳಬಾರ್ದು, ನಮ್ದು ಎಫರ್ಟ್ ಹಾಕಬೇಕು. ಮೊದಲೇ ನಮ್ಮನ್ನು ಆಡ್ಕೊಳ್ಳೋರು, ನಗೋರು, ತಪ್ಪು ಕಂಡು ಹಿಡಿಯೋರು ಜಾಸ್ತಿ ನಮಗೆ. ಅಂಥದ್ರಲ್ಲಿ ಅರ್ಧಕ್ಕೆ ಬಿಡಬಾರ್ದು ಅಂತ ಮಾಡ್ತಾಯಿದ್ದೀನಿ. ನನ್ನ ಪ್ರಯತ್ನ ನಾನು ಮಾಡೋದು, ಫಲಾಫಲ ಭಗವಂತನಿಗೆ ಬಿಡೋದು. ನಿಜವಾಗ್ಲೂ ಎಲ್ಲ ಕಷ್ಟನೇಪ್ಪ ಜೀವನ, ಕಷ್ಟ. ನಮ್ಮ ಹತ್ರ ದುಡ್ಡಿದ್ದು ಎಲ್ಲ ಲೈಫಲ್ಲಿ ಸೆಟಲ್ ಆಗಿದ್ದರೆ ಏನಕ್ಕೂ ನಾನು ತಲೆ ಕೆಡಿಸ್ಕೊತಿರ್ಲಿಲ್ಲ, ಆರಾಮಾಗಿ ಪೀಸ್ಫುಲ್ಲಾಗಿ ಲೈಫನ್ನು ನಡೆಸ್ತಿದ್ದೆ. ಆದರೆ ಏನು ಮಾಡೋದು, ನಂಗೆ ನಿಜ ಒಂದೊಂದು ಸರಿ ಅನಿಸುತ್ತೆ, ಯಾಕಾದರೂ ನಾನು <coughs> ಸೋಷ್ಯಲ್ ಮೀಡ್ಯಾಗೆ ಬಂದನಪ್ಪ ಅಂತ. ನಾನು ಸೋಷ್ಯಲ್ ಮೀಡಿಯಾಗೆ ಬರೋಕ್ಕೆ ಯಾರು ಕಾರಣ, ಯಾರಿಂದ ನಾನು ಸೋಷ್ಯಲ್ ಮೀಡಿಯಾಗೆ ಬಂದೆ ಅಂತ ಹೋಗ್ತೀನಿ ಒಂದು ದಿವಸ. ನಮ್ಮ ರಿಲೇಟಿವ್ಸ್ ಅವರು, ನಮ್ಮ ರಿಲೇಟಿವ್ಸ್ ಅವರಿಂದನೇ ಹೋಗಿದ್ದು. ನಮ್ಮ ಅತ್ತೆ ಮಗ, ನಮ್ಮ ಮಾವನ ಮಗಳು, ನಮ್ಮ ಅಮ್ಮನ ಅಣ್ಣನ ಮಗಳು, ಅವಳ ಕಡೆಯಿಂದಲೇ ನಾನು ಸೋಷ್ಯಲ್ ಮೀಡಿಯಾಗೆ ಬಂದಿದ್ದು. ಒಂದು ದಿವಸ ಹೋಗ್ತೀನಿ ಅವ್ರ ಮನೆಗೆ, ಹೋಗಿ ಒಂದಿನ ವ್ಲಾಗ್ ಮಾಡ್ತೀನಿ, ನಿಮಗೆಲ್ಲ ತೋರಿಸ್ತೀನಿ. ಎಷ್ಟು ಮಾಡಿದ್ರೆ ಎಷ್ಟು ವ್ಲಾಗ್ ಮಾಡ್ಬೋದು ಗೊತ್ತಾ? ನಮ್ಮ ನಮಗೆ ಇಲ್ಲಿಂದ ಶಿವಮೊಗ್ಗದಿಂದ ಬೆಂಗಳೂರವರೆಗೂ ರಿಲೇಟಿವ್ಸ್ ಇದ್ದಾರೆ ಅಂದರೆ, ಯಪ್ಪ, ಏನಾದರೂ ಫಂಕ್ಷನ್ ಮಾಡಿದ್ರೆ ಅಷ್ಟು ಜನಗಳು ಬರ್ತಾರೆ ನಿಜವಾಗ್ಲೂ. ಅಷ್ಟು ಜನಗಳಿದ್ದಾರೆ ನಮ್ಮ ರಿಲೇಟಿವ್ಸ್, ತಾಯಿ ಕಡೆ, ತಂದೆ ಕಡೆ, ಅತ್ತೆ ಮಾವನ ಕಡೆ ಎಲ್ಲ ಕಡೆ ಇದ್ದಾರೆ. ನಾವು ಇದುವರೆಗೂ ನಾನು ಯಾವ ಫಂಕ್ಷನ್ ಅಂತ ಏನೂ ಮಾಡಿಲ್ಲ. ನಮ್ಮ ಮನೆ ಒಂದು ಫಂಕ್ಷನ್ ಏನಂದರೆ ಏನಾಗಿಲ್ಲ. ನನಗೂ ಒಂದು ಫಂಕ್ಷನ್ ಮಾಡಬೇಕು, ಎಲ್ಲರನ್ನೂ ಕರಿಬೇಕು, ಆ ಥರ ತುಂಬ ಆಸೆ. ನೋಡೋಣ ಮುಂದಿನ ದಿನಗಳಲ್ಲಿ. ನನಗೇನಾದರೂ ಯಾರಿಗಾದರೂ ಕೊಡಬೇಕು ಅಂದರೆ, ಇಸ್ ಇಸ್ಕೊಳ್ಳೋದಕ್ಕಿಂತ ಯಾರಿಗಾದರೂ ಕೊಡಬೇಕು ಅಂದರೆ ನಂಗೆ ತುಂಬ ಇಷ್ಟ. ಏನು ಮಾಡ್ತೀಯ, ದೇವರು ನನಗೆ ಕೊಡೋವಂಥ ಮನಸ್ಸಿರೋರಿಗೆ ದಂಡಿಯಾಗಿ ಏನೂ ಕೊಟ್ಟಿರಲ್ಲ, ಕೊಡೋವಂಥ ಮನಸ್ಸಿರೋರಿಗೆ ದೇವ್ರು ಕೊಡಬೇಕಲ್ಲ. ಅಯ್ಯಪ್ಪ ದೇವರೇ, ದತ್ತಾತ್ರೇಯ ಎಲ್ಲಿದೆಯಪ್ಪ, ಕಾಪಾಡಪ್ಪ.